ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಗವಿಕಲರ ಕಲ್ಯಾಣ ಯೋಜನೆ ವಿಫಲ ಎಂದು ಆರೋಪ ಮಾಡಿರುವ ಮಾಜಿ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕರ್ನಾಟಕ ಇವರು ಅಧಿಕಾರ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಸಭೆ, ಸೆಮಿನಾರ್, ಚರ್ಚಾಕೂಟ, ಕಾನೂನು ಪಾಲನೆ ಹೀಗೆ ಹಲವಾರು ಸಂದರ್ಭಗಳಲ್ಲಿ ಭಾಗವಹಿಸಿದಾಗ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಸಫಲತೆ ಕಾಣುವುದಕ್ಕೆ ಪ್ರಯತ್ನ ಮಾಡಬಹುದಿತ್ತು. ಆದರೆ ಅಧಿಕಾರ ಅನುಭವಿಸಿ ಹೊರಬಂದಾಗ ಕಲ್ಯಾಣ ಯೋಜನೆ ವಿಫಲ ಎನ್ನುವುದು ಎಷ್ಟರ ಮಟ್ಟಿಗೆ ಸರಿಯಾದ ಆರೋಪ ಎನ್ನುವುದು ರಾಜ್ಯದ ಅಂಗವಿಕಲರ ಪ್ರಶ್ನೆ. ಕಾರಣ, ಒಂದು ಸಮುದಾಯದ ಸೇವೆ ಮಾಡಿ ಉನ್ನತ ಹುದ್ದೆ ಸ್ಥಾನಮಾನ ಸಿಕ್ಕಾಗ ಮಾಡಬೇಕಾದ ಕೆಲಸ ಮಾಡದೆ ಹೀಗೆ ಹೊರಗೆ ಬಂದು ಅದೇ ಇಲಾಖೆಯ ಬಗ್ಗೆ ಆರೋಪ ಮಾಡಿರುವುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕಲ್ಲವೇ? ಹೀಗೆ ಹೇಳಿ ಅಂಗವಿಕಲರ ಬಗ್ಗೆ ಕಾಳಜಿ ಇದೆ ಎಂದು ತೋರಿಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿಯಾದದ್ದನ್ನು ಸರಿಯಾದದ್ದು ಎಂಬುದು ರಾಜ್ಯದ ಅಂಗವಿಕಲರ ಆತಂಕ. ಈ ಹಿಂದೆ ಅವರೂ ಸಹಿತ ಪುನರ್ವಸತಿ ಕಾರ್ಯಕರ್ತ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಮತ್ತು ಅಂಗವಿಕಲರ ಕಲ್ಯಾಣ ಯೋಜನೆಗಳ ಬಗ್ಗೆ ಸಕಾರಾತ್ಮಕ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಪುನರ್ವಸತಿ ಯೋಜನೆ ಮತ್ತು ಅಂಗವಿಕಲ ಅಂಗವಿಕಲರ ಕಲ್ಯಾಣ ಯೋಜನೆಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ಮಾಜಿ ಆಯುಕ್ತರು ಇಂದು ಅಂಗವಿಕಲರ ಕಲ್ಯಾಣ ಯೋಜನೆ ವಿಫಲ ಎಂದು ಆರೋಪ ಮಾಡುತ್ತಿರುವುದನ್ನು ಕಂಡು ರಾಜ್ಯದ ಜನ ಅಂಗವಿಕಲರು ಅವರ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಹೇಗೆ?